ಕರ್ನಾಟಕ ಸ್ಟೇಟ್ ಜ್ಯುವೆಲರ್ಸ್ ಫೆಡರೇಷನ್ ವತಿಯಿಂದ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಅಂಗವಾಗಿ ಆಭರಣ ಮಳಿಗೆಯಲ್ಲಿ ಚಿನ್ನಾಭರಣ ಖರೀದಿಸಿದ ಗ್ರಾಹಕರಲ್ಲಿ ಅದೃಷ್ಟಶಾಲಿಗಳಿಗೆ ಆಭರಣ ಉಡುಪಿ ಮಳಿಗೆಯಲ್ಲಿ ಗುರುವಾರ ಬಹುಮಾನ ವಿತರಿಸಲಾಯಿತು. ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ನಲ್ಲಿ ಚಿನ್ನಾಭರಣ ಖರೀದಿಸಿದ ಗ್ರಾಹಕರಿಗೆ ಒಂದು ಕೆಜಿ ಗೋಲ್ಡ್, ನೂರು ವಜ್ರದ ಉಂಗುರ, ಐದು ಕೆಜಿ ಬೆಳ್ಳಿ, ಒಂದು ವಜ್ರದ ನೆಕ್ಲೆಸ್ ಸಹಿತ ಒಟ್ಟು ಎರಡು ಪಾಯಿಂಟ್ ಏಳು ಐದು ಕೋಟಿ ಮೌಲ್ಯದ ಬಹುಮಾನ ಗೆಲ್ಲುವ ಅವಕಾಶ ಕಲ್ಪಿಸಲಾಗಿತ್ತು. ಆಗಸ್ಟ್ ಒಂದರಿಂದ ಅಕ್ಟೋಬರ್ ಐದರ ತನಕ ಅರವತ್ತ ಐದು ದಿನಗಳ ಕಾಲ ವರಮಹಾಲಕ್ಷ್ಮಿ, ಓಣಂ, ಚೌತಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ದಸರಾ ಹಬ್ಬಕ್ಕೆ ಸ್ಟೋರ್ಗಳಲ್ಲಿ ಚಿನ್ನ, ಬೆಳ್ಳಿ, ವಜ್ರಾಭರಣ ಖರೀದಿಸಿದವರಿಗೆ ಕೂಪನ್ ನೀಡಿದ್ದು, ಲಕ್ಕಿ ಡ್ರಾ ವಿಜೇತರಿಗೆ ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯ, ವಜ್ರದ ಉಂಗುರ ಬಹುಮಾನ ಗೆಲ್ಲುವ ಅವಕಾಶವಿತ್ತು. ಶ್ವೇತಾ ಜೆ ಕೋಟ್ಯನ್ ನಂದಳಿಕೆ, ಭೂಮಿಕಾ ಬೈಂದೂರು ಹಾಗೂ ಪ್ರಕಾಶ್ ಕಾಮತ್ ಉಡುಪಿ ಬಹುಮಾನಗಳನ್ನು ಸ್ವೀಕರಿಸಿದರು. ಮೂರು ವಜ್ರದ ಉಂಗುರ ಬಹುಮಾನವನ್ನ ಮಂಗಳೂರಿನ ಮಣ್ಣಗುಡ್ಡ, ಹೆಬ್ರಿ, ಉಡುಪಿ ಶಾಖೆಯ ಗ್ರಾಹಕರಿಗೆ ದೊರೆತಿದ್ದು, ಶೀಘ್ರವೇ ವಿತರಿಸಲಾಗುವುದು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿ ಅನಿಲ್ ಕುಮಾರ್ ಬಹುಮಾನ ವಿತರಿಸಿದರು. ಆಭರಣ ಮಾರ್ಕೆಟಿಂಗ್ ಮ್ಯಾನೇಜರ್ ದಿನೇಶ್ ಶೆಟ್ಟಿಗಾರ್, ಸ್ಟೋರ್ ಮ್ಯಾನೇಜರ್ಗಳಾದ ಮುರಳೀಧರ್ ಆಚಾರ್ಯ, ಅಜಿತ್ ನಾಯಕ್, ಸ್ವಾತಿ ಮತ್ತು ಸಲೀಂ ಉಪಸ್ಥಿತರಿದ್ದರು. ಅಕೌಂಟ್ಸ್ ಮ್ಯಾನೇಜರ್ ವಿನೋದ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿ ವಂದಿಸಿದರು. ಗೋವಾ ಕರ್ನಾಟಕದಲ್ಲಿರುವ ಆಭರಣದ ಇಪ್ಪತ್ತು ಶಾಖೆಗಳಲ್ಲಿ ಚಿನ್ನ, ಬೆಳ್ಳಿ, ವಜ್ರಾಭರಣ ಖರೀದಿಸಿದ ಗ್ರಾಹಕರಲ್ಲಿ ಅದೃಷ್ಟಶಾಲಿಗಳಿಗೆ ಇಪ್ಪತ್ತು ಚಿನ್ನದ ನಾಣ್ಯ, ಮೂವತ್ತು ಬೆಳ್ಳಿ ನಾಣ್ಯ ಹಾಗೂ ಮೂರು ವಜ್ರದ ಉಂಗುರ ಹಾಗೂ ಇನ್ನೂರ ಐವತ್ತು ಗ್ರಾಂ ಚಿನ್ನದ ಗಟ್ಟಿ ಬಂಪರ್ ಬಹುಮಾನ ದೊರೆತಿದೆ. ಇಪ್ಪತ್ತ ನಾಲ್ಕು ಕ್ಯಾರೆಟ್ಗಳ ಇನ್ನೂರ ಐವತ್ತು ಗ್ರಾಂ ಚಿನ್ನದ ಗಟ್ಟಿ ಬಂಪರ್ ಬಹುಮಾನವು ಕುಂದಾಪುರದ ಆಭರಣ ಶಾಖೆಯಲ್ಲಿ ಎರಡು ಗ್ರಾಂ ಚಿನ್ನದ ಓಲೆ ಖರೀದಿಸಿದ ಗ್ರಾಹಕರೊಬ್ಬರಿಗೆ ದೊರೆತಿದೆ. ಮನೆ ಮಂದಿ ನವರಾತ್ರಿಗೆ ಆಭರಣ ಖರೀದಿಸೋಣ ಎಂದು ಸಲಹೆ ನೀಡಿದರೂ ಕೂಡ ಕೇಳದಂತಹ ಗ್ರಾಹಕ ಮಹಾಲಯದಲ್ಲಿ ಆಭರಣ ಖರೀದಿಸಿದರು.
ಹಿಂದಿನ ಹಿನ್ನೆಲೆ ಏನಂತ ಹೇಳಿದರೆ, ಕರ್ನಾಟಕ ಗೋಲ್ಡ್ ಫೆಡರೇಷನ್ ಇವರು ತನ್ನ ಸದಸ್ಯ ಜ್ಯುವೆಲರ್ಸ್ಗಳಿಗೆ ಮತ್ತು ಅವರ ಗ್ರಾಹಕರಿಗೆ ಒಂದು ಈ ಹಬ್ಬದ ಸಮಯದಲ್ಲಿ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಅಂತ ಹೇಳಿ ಒಂದು ಲಕ್ಕಿ ಡ್ರಾ ಒಂದು ಯೋಜನೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಅವರು ಹಮ್ಮಿಕೊಂಡಿದ್ದರು. ಅದರಲ್ಲಿ ಅವರು ತನ್ನ ಸದಸ್ಯ ಜ್ಯುವೆಲರ್ಸ್ಗಳಿಗೆ ಕೆಲಸ ಮಾಡುವಾಗ ಅವರು ಒಂದೊಂದು ಲಕ್ಕಿ ಕೂಪನನ್ನು ನಾವು ಕೊಡ್ತಾ ಇದ್ದೇವೆ. ಈ ಕರ್ನಾಟಕ ಗೋಲ್ಡ್ ಫೆಡರೇಷನ್ ಅವರು ಏನು ಈ ಕೆ ಜಿ ಎಫ್ ಅಂದರೆ ಕರ್ನಾಟಕ ಗೋಲ್ಡ್ ಫೆಸ್ಟಿವಲಲ್ಲಿ ಈ ಲಕ್ಕಿ ಡ್ರಾ ಯೋಜನೆಯನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ಬಂಪರ್ ಬಹುಮಾನವಾಗಿ ಇನ್ನೂರೈವತ್ತು ಗ್ರಾಮಿನ, ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್, ಇನ್ನೂರೈವತ್ತು ಗ್ರಾಮಿನ ಎರಡು ಚಿನ್ನದ ಗಟ್ಟಿಗಳು, ಹಾಗೆ ಐವತ್ತು ಗ್ರಾಮಿದ್ದು ಹತ್ತು ಗೋಲ್ಡ್ ಬಿಸ್ಕೆಟ್ಗಳು, ಆಮೇಲೆ ಒಂದು ಗ್ರಾಮಿನ ಐವತ್ತು ಗ್ರಾಮಿದ್ದು ಹತ್ತು ಗೋಲ್ಡ್ ಮತ್ತು ಒಂದು ಗ್ರಾಮಿದ್ದು ಕೆಲವೊಂದು ಚಿನ್ನದ ನಾಣ್ಯಗಳನ್ನು ಅವರು ಬಂಪರ್ ಬಹುಮಾನವಾಗಿ ಮತ್ತು ಇತರ ಬಹುಮಾನವಾಗಿ ಇಟ್ಟಿದ್ದರು. ಅದೇ ರೀತಿ ಬೆಳ್ಳಿ ಐದು ಕಿಲೋ ಬೆಳ್ಳಿ ಇತ್ತು ಅದರ ಬಹುಮಾನ. ಅದರಲ್ಲಿ ಒಂದು ಕಿಲೋ ಸಾರಿ ಐವತ್ತು ಗ್ರಾಮಿದ್ದು ಗ್ರಾಮಿದ್ದು ಎರಡು ಬೆಳ್ಳಿಯ ಗಟ್ಟಿಗಳು ಅಂದರೆ ಒಂದು ಕೆ ಜಿ ಅದನ್ನು ಇದು ಮಾಡಿದ್ದು. ಆಮೇಲೆ ನೂರು ವಜ್ರದ ಉಂಗುರಗಳು ಮತ್ತು ಬೆಳ್ಳಿಯ ನಾಣ್ಯಗಳು ಹತ್ತು ಗ್ರಾಮಿದ್ದು, ಆ ಥರ ಅವರು ಇದು ಮಾಡಿದರು. ಇದರಲ್ಲಿ ಆಭರಣ ಜುವೆಲ್ಲರ್ಸ್ ನಮ್ಮ ಒಂದು ಈ ಸಂಸ್ಥೆ ಅತ್ಯಂತ ಅದೃಷ್ಟಶಾಲಿ ಸಂಸ್ಥೆ. ಯಾಕಂತ ಹೇಳಿದರೆ ಈ ಬಂಪರ್ ಬಹುಮಾನದಲ್ಲಿ ಇನ್ನೂರೈವತ್ತು ಗ್ರಾಮ್ ಏನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಒಂದು ಗಟ್ಟಿ ಇದೆ, ಅದು ನಮ್ಮ ಕುಂದಾಪುರದ ಒಂದು ಗ್ರಾಹಕ ಗ್ರಾಹಕರಿಗೊಂದು ಸಿಕ್ಕಿದೆ, ಹೆಮ್ಮಾಡಿಯವರು. ಅವರು ಅದರಲ್ಲೂ ಕೂಡ ಅತ್ಯಂತ ಅದೃಷ್ಟಶಾಲಿಗಳು. ಯಾಕಂತ ಹೇಳಿದರೆ ಅವರು ಒಂದು ಸಣ್ಣ ಒಂದು ಕಿವಿಯ ಓಲೆ ಪರ್ಚೇಸ್ ಮಾಡಿದ್ದು ಅಲ್ಲಿ, ಅದು ಕೂಡ ಮಹಾಲಯದಲ್ಲಿ, ಮಹಾಲಯದ ಒಂದು ಪಿತೃಪಕ್ಷ ಅಂತ ಹೇಳ್ತೇವಲ್ಲ ಆ ಟೈಮಲ್ಲಿ ಅವರ ಮನೆಯವರೆಲ್ಲ ಹೇಳಿದಂತೆ, ಈಗ ಪರ್ಚೇಸ್ ಮಾಡೋದು ಬೇಡ, ಮುಂದೆ ಯಾವಾಗ ಒಂದು ದಿನ ಪರ್ಚೇಸ್ ಮಾಡು ನವರಾತ್ರಿಯಲ್ಲಿ ಅಂತೇಳಿ. ಇಲ್ಲ ಇಲ್ಲ ನೋಡುವ ಏನಾಗೋದಿಲ್ಲ. ವಜ್ರದ ಉಂಗುರಗಳು ಅದು ನಮ್ಮ ಆಭರಣ ಸಂಸ್ಥೆಗೆ ಸಿಕ್ಕಿದೆ. ಅದೇ ರೀತಿ ಇಪ್ಪತ್ತು ಒಂದು ಗ್ರಾಮಿನ ಇಪ್ಪತ್ತು ಚಿನ್ನದ ನಾಣ್ಯಗಳು ನಮಗೆ ಸಿಕ್ಕಿದೆ. ಅದೇ ರೀತಿ ಬೆಳ್ಳಿಯ ಹತ್ತು ಗ್ರಾಮಿನ ಹತ್ತು ಗ್ರಾಮಿನ ಬೆಳ್ಳಿಯ ನಾಣ್ಯಗಳು ಅದು ಕೂಡ ನಮ್ಮ ಆಭರಣ ಸಂಸ್ಥೆಗೆ ಸಿಕ್ಕಿದೆ. ಇವತ್ತು ನಾವು ಸಾಂಕೇತಿಕವಾಗಿ ಮೂವರು ವಿಜೇತರಿಗೆ ಬಹುಮಾನವನ್ನು ವಿತರಿಸಲಿಕ್ಕಿದ್ದೇವೆ.